ಇಲ್ಲಿ ಮನುಷ್ಯ ಮನ್ಸು ಮಾಡಿದ್ರೆ ಎಂತಹ ಶಕ್ತಿಯನ್ನಾದ್ರೂ ಸಂಪಾದಿಸಿಕೊಳ್ಳಬಹುದು. ಅಂತಹ ಶಕ್ತಿಯಿಂದ ಇಡೀ ಮನುಕುಲವನ್ನ ಚಕಿತಗೊಳಿಸಬಹುದು. ಇಂತಹ ಮಾತುಗಳಿಗೆ ಕರ್ನಾಟಕದ ಆ ಗ್ರಾಮಕ್ಕೆ ಬಂದಿರುವ ಆ ಪವಾಡ ಪುರುಷರಿಂದ ಎದುರಾಗುತ್ತಿರುವ ಊಹೆಗೂ ನಿಲುಕದ ಚಕಿತಗಳೇ ಸಾಕ್ಷಿ. ಅಂತಹ ಚಕಿತಕಾರಿ ಸಂಗತಿಗಳೇ ನಮ್ಮ ಇಂದಿನ HeeguUnte. ಆ ಪವಾಡ ಪುರುಷರು ಗ್ರಾಮಕ್ಕೆ ಬಂದ ನಂತರ ಎದುರಾಗುತ್ತಿರುವಂತಹ ಚಕಿತಗಳೇನು?
ಕರ್ನಾಟಕದ ಆ ಗ್ರಾಮದಲ್ಲಿ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಮಳೆ ಬಾರದಂತಾಗಿತ್ತು, ಕುಡಿಯಲು ಸಹ ನೀರು ಇಲ್ಲದಂತಾಗಿತ್ತು. ಗ್ರಾಮ ಪಂಚಾಯಿತಿಯು ನಾನಾ ಕಡೆ ಬೋರ್ವೆಲ್ ಕೊರೆಸಿದರೂ ಸಹ ನೀರು ಸಿಗದಂತಾಗಿತ್ತು.
ನೀರಿನ ಒಂದು ದೊಡ್ಡ ಸಮಸ್ಯೆ ಆಗಿತ್ತು ಊರಲ್ಲಿ, ಇಡೀ ಊರಿಗೆ ನೀರು ಸಮಸ್ಯೆ ಆಯಿತು. ನಾವು ಬೇರೆ ಕಡೆಗೆ ಸರ್ಕಾರದ 2-3 ಬೋರ್ ಹಾಕ್ಸಿದ್ವಿ, ನೀರು ನಮಗೆ ದೊರೆಯಲಿಲ್ಲ.
ಜನರಿಗೆ ನೀರಿಲ್ಲ, ಜಾನುವಾರುಗಳಿಗೆ ನೀರಿಲ್ಲ, ಕೃಷಿಗೆ ನೀರಿಲ್ಲ. ಇಂತಹ ಸ್ಥಿತಿಯಲ್ಲಿ ಇಡೀ ಗ್ರಾಮಸ್ಥರು ಏನು ಮಾಡಲಾಗದಂತಹ ಸ್ಥಿತಿಯಲ್ಲಿ ಇರಬೇಕಾದ್ರೆ ಒಂದು ಅಚ್ಚರಿ ಎದುರಾಯಿತು. ಹಾಗೆ ಎದುರಾದ ಅಚ್ಚರಿಯೇ ಆ ಓರ್ವ ಪವಾಡ ಪುರುಷರು ಗ್ರಾಮಕ್ಕೆ ಬಂದಿದ್ದು. ಆ ಪವಾಡ ಪುರುಷರು ಗ್ರಾಮಕ್ಕೆ ಬಂದಾಗ ಊಹೆಗೂ ಮೀರಿದ ಚಕಿತಗಳು ಎದುರಾಗಲು ನಿಂತವ. ಗ್ರಾಮಕ್ಕೆ ಬಂದ ಆ ಪವಾಡ ಪುರುಷರು ಒಂದು ಬೇವಿನ ಮರದ ಬಳಿ ಇರಲಾರಂಭಿಸಿದರು. ಹಾಗೆ ಬೇವಿನ ಮರದ ಬಳಿ ಇರಲಾರಂಭಿಸಿದ ಆ ಪವಾಡ ಪುರುಷರಿಗೆ ಊರಿನ ಜನರು ನೀರಿನ ಸಮಸ್ಯೆಯನ್ನ ಹೇಳಿಕೊಂಡರು. ಎಷ್ಟು ಬೋರ್ವೆಲ್ಗಳನ್ನ ಕೊರೆಸಿದ್ರೂ ನೀರು ಸಿಗುತ್ತಿಲ್ಲ ಅಂತ ಹೇಳಿದ್ರು. ಅಂತಹ ಸಮಯದಲ್ಲಿ ಓರ್ವರ ಮೂಲಕ ಒಂದು ಸೂಚನೆ ನೀಡಿದ್ರು. ಅಂತಹ ಸೂಚನೆಯಂತೆ ಆ ಬೇವಿನ ಮರದ ಬಳಿ ಬೋರ್ವೆಲ್ ಕೊರೆಯಿಸಿದಾಗ ಒಂದು ಅಚ್ಚರಿ ಎದುರಾಯಿತು. ಹಾಗೆ ಎದುರಾದ ಅಚ್ಚರಿಯೇ ಯಥೇಚ್ಛವಾಗಿ ನೀರು ಸಿಕ್ಕಿದ್ದು.
ನೋಡ್ರಪ್ಪ, ಪಾಯಿಂಟು ಇಲ್ಲಿರಲಿ, ಮುಂದೆ ಹೋಗಿ ಹೊಡೀರಿ, ಮೀಟ್ರನ್ನ ದೂರ ಇಟ್ಟ ಮೇಲೆ ಬೋರ್ ಹೊಡ್ರಿ, ಆತನ ಮೇಲೆ ಬಾರ ಹಾಕಿ ಕೊಡೋಣ ಅಂತ ಹೇಳಿ ಸರ್. ಅದ್ದೂರೇ ನೀರು ಬಂತು ಸರ್, ಊರಿಗೆ ನೀರು ಕೊಟ್ಟರು ಸರ್.
ಅಂತಹ ಅಚ್ಚರಿಯು ಆ ಪವಾಡ ಪುರುಷರಿಂದ ಎದುರಾದ ನಂತರ ಗ್ರಾಮದ ಜನರೆಲ್ಲ ಅವರನ್ನ ನಂಬಲು ಆರಂಭಿಸಿದ್ರು. ಅಂತಹ ನಂಬಿಕೆಗೆ ಪೂರಕವಾಗಿ ಅವರು ಮತ್ತೊಂದು ಪವಾಡವನ್ನು ಎದುರಾಗಿಸಿದ್ರು. ಹಾಗೆ ಎದುರಾಗಿಸಿದ ಪವಾಡವೇ ಯಥೇಚ್ಛವಾಗಿ ಮಳೆ ಬರುವಂತೆ ಮಾಡಿತ್ತು. 40 ವರ್ಷಗಳ ಕಾಲ ತುಂಬದೇ ಇದ್ದ ಕೆರೆ ಕೊಳ್ಳಗಳು ತುಂಬಿ ಹರಿತಿತ್ತು.
ಸುಮಾರು ಕನಿಷ್ಠ 40 ವರ್ಷ ಇಲ್ಲಿ ನಮ್ಮ ಗಡಿಮಾಕುಂಟಿ ಕೆರೆ ಇದೆ, ಅದು ಎಂದೂ ತುಂಬಿದ್ದಿಲ್ಲ. ಕನಿಷ್ಠ 3 ತಿಂಗಳು ಸತತವಾಗಿ ಗುಡಿ ಮುಂದೆ ನೀರು ಹರಿತು. ಭಾಳ ಅವ್ರು ಬಂದ ಮೇಲೆ ಒಳ್ಳೇದಾಗೈತಿ, ಊರಿಗೆ ಒಳ್ಳೇದಾಗೈತಿ, ನೀರು ಚೆನ್ನಾಗೈತಿ, ಒಳ್ಳೆ ಚೆನ್ನಾಗಿ ನಾವು.
ಪವಾಡಗಳನ್ನು ಎದುರಾಗಿಸುತ್ತಿರುವ ಅವರು ಗ್ರಾಮಕ್ಕೆ ಏತಕ್ಕೆ ಬಂದಿದ್ದಾರೆಂಬ ಸಂಗತಿಯೇ ನಮಗಾರಿಗೂ ಊಹಿಸಲು ಆಗುತ್ತಿಲ್ಲವೆಂಬ ಮಾತು ಗ್ರಾಮಸ್ಥರದ್ದಾಗಿದೆ.
ಹೇಗೆ ಬಂದರು ನಿಮ್ಮೂರಿಗೆ ಸರ್? ಅದು ಗೊತ್ತೇ ಇಲ್ಲ ಸರ್ ಯಾರಿಗೆ, ಯಾರು ಹೂಯೇನ ಮಾಡಿದ್ರು ಜನ. ಅದು ಯಾವ ರೂಪದಾಗ ಬಂದ್ರೆ ಹಂಗೆ ಬೆಳೀತದ ಸರ್ ಇವತ್ತಿನವರೆಗೆ. ಆತ ಯಾರು ಏನೋ ಅನ್ಕೊಂಡಿದ್ದಲ್ಲ, ಆತ ಅನ್ಕೊಂಡಿದ್ದೆಲ್ಲನೂ ಸಕ್ಸಸ್ಸೇ.
ಇನ್ನು ಆ ಪವಾಡ ಪುರುಷರಿಂದ ಇಡೀ ಜಗತ್ತೇ ಚಕಿತಗೊಳ್ಳುವಂತಹ ಅಚ್ಚರಿಯು ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಓದಲು ನಿಂತ ಆ ಹುಡುಗನ ಜೀವನದಲ್ಲಿ ಎದುರಾಗಿ ಬಿಟ್ಟಿತ್ತು. ಗ್ರಾಮದಲ್ಲಿ ಆ ಪವಾಡ ಪುರುಷರಿಂದ ಎದುರಾಗಲು ನಿಂತ ಅಚ್ಚರಿಗಳು ಗ್ರಾಮದಿಂದ ಗ್ರಾಮಕ್ಕೆ ಮುಟ್ಟಿದವು. ಪತಿಯ ಹೆಸರು ಪ್ರಸನ್ನ ಅಂತ, ಪತ್ನಿಯ ಹೆಸರು ಕಾವ್ಯ ಅಂತ. ಈ ದಂಪತಿಗೆ ದಿನದಿಂದ ದಿನಕ್ಕೆ ನೋವು ಹೆಚ್ಚಾಗಲು ಆರಂಭಿಸಿತು. ಜೀವನದಲ್ಲಿ ನೆಮ್ಮದಿಯೇ ಇಲ್ಲ ಅನ್ನುವ ಸ್ಥಿತಿ ಎದುರಾಯಿತು. ಅದಕ್ಕೆ ಕಾರಣ ಮದುವೆಯಾಗಿ 22 ವರ್ಷಗಳಾದರೂ ಮಕ್ಕಳಾಗದೇ ಇದ್ದದ್ದು. ನಡೆಸಿದಂತಹ ಎಲ್ಲಾ ರೀತಿಯ ಔಷಧೋಪಚಾರಗಳು ವಿಫಲವಾಗಿದ್ದು.
22 ವರ್ಷ ನೀವು ಎಲ್ಲ
ಎಲ್ಲ ಕಡೆಗೂ ತೋರಿಸಿ ಎಲ್ಲನೂ ವೇಸ್ಟ್ ಆಯಿತು. ನಾವು ಕೈ ಚೆಲ್ಲಿ ಕೂತ್ಬಿಟ್ಟಿದ್ವಿ.
ಇಲ್ಲಿ ಮಕ್ಕಳಾಗಲ್ಲ ನಮಗೆ, ಆ ಭಾಗ್ಯ ಇಲ್ಲ.
ಇಲ್ಲಿ ಆಗಲ್ಲ ಅಂತಲೇ ಕೈ ಚೆಲ್ಲಿ, ಹಾಂ, ಭಾಗ್ಯನೇ ಇಲ್ಲ ಅಂತ ಕೈ ಚೆಲ್ಲಿ ಕೂತಿದ್ವಿ.
ಅಕ್ಕಪಕ್ಕದವರು, ನೆಂಟರಿಷ್ಟರು ಇನ್ನು ಮಕ್ಕಳಾಗಲಿಲ್ಲವಲ್ಲ ಅಂತ ಕೇಳಲು ನಿಂತಾಗ ಅತೀವ ದುಃಖದಿಂದ ರೋಧಿಸಲು ನಿಂತ ದಂಪತಿ ಸಭೆ ಸಮಾರಂಭಕ್ಕೆ ಹೋಗುವುದನ್ನೇ ನಿಲ್ಲಿಸಿಬಿಟ್ಟರು.
ನೋವು ಆಗಿದೆ ಸರ್, ಆಗಿದೆ ಆಗಿದೆ ನನಗೆ.
ಆ ರೀತಿ ನಿಮ್ಗೆ ಆಯ್ತಾ? ಫಂಕ್ಷನ್ಸ್ಗೆ ಹೋದಾಗ ಇಲ್ಲ
ಫಂಕ್ಷನಿಗೆ ಹೋದಾಗ ಆಗಿದೆ ಸರ್.
ಹತ್ತಿದ್ದು ಉದಾಹರಣೆಗಳು ಇರ್ತವೆ.
ಹತ್ತಿದ್ದು ಇದಾವೆ ಸರ್.
ಗಂಡ ಹೆಂಡತಿ ಇಬ್ಬರೂ ಹತ್ತಿರ್ತೀರ.
ಯಾರು? ಹಾಂ, ಹತ್ತಿದ್ದೀವಿ ಸರ್.
ಓಕೆ.
ಕೆಲವೊಂದು ಫಂಕ್ಷನ್ಗೂ ನಮ್ಮ ಮಿಸ್ಸಸ್ನು ನಾನು ಕರ್ಕೊಂಡು ಹೋಗ್ತಿರ್ಲಿಲ್ಲ ಸರ್. ಯಾಕಂದರೆ ಈಗ ನಾವಾದರೆ ಮರ್ತು ಬಿಡ್ತೀವಿ ಸರ್ ಏನೋ ಒಂದು ಮಾತಾಡಿದ ಮೇಲೆ. ಮಿಸ್ಸಸ್ಗಾದರೆ ಸ್ವಲ್ಪ ನೋವಿರುತ್ತಲ್ಲ, ಹಂಗಾಗಿ ಸ್ವಲ್ಪ ಫಂಕ್ಷನ್ಗಳಿಗೆ ಕಮ್ಮಿ ಮಾಡ್ತೀವಿ.
ಯಾವ ಪ್ರಯತ್ನಕ್ಕೂ ಮಕ್ಕಳಾಗದೆ ಪ್ರತಿಕ್ಷಣ ನೋವಿನಲ್ಲಿ ಜೀವನ ಸಾಗಿಸುತ್ತಿದ್ದ ಇವರಿಗೆ ಓರ್ವರು ಒಂದು ಸಲಹೆ ನೀಡಿದ್ರು. ಆ ಸಲಹೆಯೇ ಪಕ್ಕದ ಗ್ರಾಮಕ್ಕೆ ಬಂದಂತಹ ಆ ಪವಾಡ ಪುರುಷರು. ಇನ್ನು ಈ ದಂಪತಿ ಆ ಪವಾಡ ಪುರುಷರ ಬಳಿಗೆ ಹೋಗಿ ತಮ್ಮ ಸಮಸ್ಯೆಯನ್ನ ಹೇಳಿಕೊಂಡ ನಂತರ ಜಗತ್ತೇ ಬೆರಗಾಗುವಂತಹ ಒಂದು ಅಚ್ಚರಿಯು ಎದುರಾಗಿ ಬಿಟ್ಟಿತು. ಹಾಗೆ ಎದುರಾದ ಅಚ್ಚರಿಯೇ 22 ವರ್ಷಗಳ ಕಾಲ ಮಕ್ಕಳಿಗಾಗಿ ಪರಿತಪಿಸುತ್ತಿದ್ದ ಈ ದಂಪತಿಗೆ ಒಂದು ಮುದ್ದಾದ ಗಂಡು ಮಗು ಹುಟ್ಟಿದ್ದು.
22 ವರ್ಷಕ್ಕೆ ಇಲ್ಲಿ ಬಂದು ನಾನು ಸೇವೆ ಮಾಡೋದ್ರಿಂದ ಗಂಡು ಮಗು ಆಗಿದೆ SaiBaba ಒಂದೇ.
ಓಕೆ. 22 ವರ್ಷ ನೀವು ಎಲ್ಲ
ಎಲ್ಲ ಕಡೆಗೂ ತೋರಿಸಿ ಎಲ್ಲನೂ ವೇಸ್ಟ್ ಆಯಿತು. ನಾವು ಕೈ ಚೆಲ್ಲಿ ಕೂತ್ಬಿಟ್ಟಿದ್ವಿ.
ಇಲ್ಲಿ ಮಕ್ಕಳಾಗಲ್ಲ ನಮಗೆ, ಆ ಭಾಗ್ಯ ಇಲ್ಲ.
ಇಲ್ಲಿ ಆಗಲ್ಲ ಅಂತಲೇ ಕೈ ಚೆಲ್ಲಿ, ಹಾಂ, ಭಾಗ್ಯನೇ ಇಲ್ಲ ಅಂತ ಕೈ ಚೆಲ್ಲಿ ಕೂತಿದ್ವಿ. ಇಲ್ಲಿ ಬಂದು ಸೇವೆ ಮಾಡಿ ನಮಗೆ ಗಂಡು ಮಗು ಆಯಿತು.
ಎಷ್ಟು ವರ್ಷ?
22 ವರ್ಷ, 22 ವರ್ಷ.
22.
ಆ ಪವಾಡ ಪುರುಷರು ಗ್ರಾಮಕ್ಕೆ ಬಂದ ನಂತರ ಗ್ರಾಮದ ಚಿತ್ರಣವೇ ಬದಲಾಗಿ ಹೋಗಿದೆ. ಗ್ರಾಮಸ್ಥರಿಗೆ ಏನೇ ಸಮಸ್ಯೆ ಎದುರಾದರೂ ಸಹ ಅವರ ಬಳಿಗೆ ಹೋಗುತ್ತಾರೆ, ಸಮಸ್ಯೆಯನ್ನ ಹೇಳಿಕೊಳ್ಳುತ್ತಾರೆ. ಅಂತಹ ಸಮಸ್ಯೆಗಳು ಆಶ್ಚರ್ಯಕಾರಿ ರೀತಿಯಲ್ಲಿ ಮಾಯವಾಗುತ್ತಿರುವಂತಹ ಬಹಳಷ್ಟು ಉದಾಹರಣೆಗಳು ನಮಗೆ ಈ ಗ್ರಾಮದಲ್ಲಿ ಸಿಗುತ್ತವೆ.
ಇವರ ಹೆಸರು ರಾಜಪ್ಪ ಅಂತ. ಇವರಿಗೆ ಒಂದು ವಿಚಿತ್ರ ಸಮಸ್ಯೆ ಎದುರಾಯಿತು. ಹಾಗೆ ಎದುರಾದ ಸಮಸ್ಯೆಯೇ ಚೆನ್ನಾಗಿ ಓದುತ್ತಿದ್ದ ಇವರ ಒಬ್ಬನೇ ಒಬ್ಬ ಮಗ ಓದದಂತಾಗಿದ್ದು, ಕಾಲೇಜಿಗೆ ಹೋಗದಂತಾಗಿದ್ದು, ಕೆಲವೊಮ್ಮೆ ಮನೆಗೆ ಬಾರದಂತಾಗಿದ್ದು. ಮಗ ಓದದೇ ಇದ್ದರೂ ಪರವಾಗಿಲ್ಲ, ಆತ ಮನೆ ಬಿಟ್ಟು ಹೋಗದಂತಾಗಲೆಂದು ರೋಧಿಸಲು ನಿಂತ ರಾಜಪ್ಪ ದಂಪತಿ ಒಂದು ನಿರ್ಧಾರ ಮಾಡಿ ಗ್ರಾಮಕ್ಕೆ ಬಂದಿರುವ ಆ ಪವಾಡ ಪುರುಷರನ್ನ ಭೇಟಿ ಮಾಡಿದ್ರು. ತಮ್ಮ ನೋವನ್ನ ಹೇಳಿಕೊಂಡರು. ಅಂತಹ ನೋವನ್ನ ಅವರ ಬಳಿ ಹೇಳಿಕೊಂಡು ಬಂದ ನಂತರ ಆಶ್ಚರ್ಯವೆಂಬಂತೆ ಒಂದು ಚಕಿತ ಎದುರಾಗಿ ಬಿಟ್ಟಿತ್ತು. ಆ ಚಕಿತವೇ ಮಗ ಕಾಲೇಜಿಗೆ ಹೋಗುವಂತಾಗಿದ್ದು. ಎರಡನೇ PUCಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸ್ ಆಗಿತ್ತು. ಇದೀಗ ಧಾರವಾಡದ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಸೀಟು ಸಿಕ್ಕಿರುವುದು.
ನಿನ್ನಿಂದ ನನ್ನ ಮಗಗೆ ಒಂದು ಎಜುಕೇಷನ್, ಒಂದು ಮುಂದೆ ವೃತ್ತಿಯಾಗಿರ್ತಕ್ಕಂಥ ಒಂದು ಸಾಮಾಜಿಕ ಜನಗಳು ಒಳ್ಳೇದು ಮಾಡಲಿ ಅನ್ನೋ ಒಂದು ಆರೋಗ್ಯ ಐಶ್ವರ್ಯ ಕೊಡಲಿ ಅಂತೇಳಿ ನಾನು ಬೇಡಿದೆ ಸರ್. ನನ್ನ ಮಗ ಒಳ್ಳೆ ಪರ್ಸೆಂಟೇಜ್ ಸಿಕ್ತು, ಒಳ್ಳೆ ವಿದ್ಯಾಭ್ಯಾಸಕ್ಕಾಗಿ ಧಾರವಾಡಕ್ಕೆ ಒಳ್ಳೆ ಪ್ಲೇಸು ಸಿಕ್ತು, ಅಲ್ಲಿನೂ ಸೀಟು ಸಿಕ್ತು, ಎಲ್ಲ ಅನುಕೂಲ ಮಾಡಿ ಸರ್.
ಅಸಲಿಗೆ ಆ ಪವಾಡ ಪುರುಷರು ಗ್ರಾಮಕ್ಕೆ ಬಂದಿದ್ದಾದರೂ ಏಕೆಂಬ, ಅವರನ್ನ ಕರೆತಂದವರಾದರೂ ಯಾರೋ ಅನ್ನುವ ಪ್ರಶ್ನೆಗಳಿಗೆ ಉತ್ತರ ಅಂದು ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಓದಿದಂತಹ ಆ ಹುಡುಗ. 10ನೇ ತರಗತಿಯಲ್ಲಿ ತಂದೆಯನ್ನ ಕಳೆದುಕೊಂಡು ಕಡು ಕಷ್ಟದಲ್ಲಿ ಜೀವನ ಸಾಗಿಸಿದ, ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಕಷ್ಟಪಟ್ಟು ಓದುತ್ತಿದ್ದಂತಹ ಆ ಹುಡುಗನ ಸಂಕಷ್ಟವು ಆ ಪವಾಡ ಪುರುಷರಿಗೆ ತಿಳಿಯಿತು. ಆ ಪವಾಡ ಪುರುಷರು ಆ ಹುಡುಗನ ಜೀವನದಲ್ಲಿ ಅಚ್ಚರಿಗಳನ್ನು ಎದುರಾಗಿಸಲು ಆರಂಭಿಸಿದ್ರು. ಅಂತಹ ಅಚ್ಚರಿಗಳ ಪರಿಣಾಮವೇ ಅವರು ದೊಡ್ಡ ಆಫೀಸರ್ ಆಗಿ ವಿಧಾನಸೌಧದಲ್ಲಿ ಕಾರ್ಯನಿರ್ವಹಿಸಲು ಆರಂಭಿಸಿದ್ದು. ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಓದಿದಂತಹ ಪವಾಡ ಪುರುಷರ ಪವಾಡದಿಂದ ದೊಡ್ಡ ಆಫೀಸರ್ ಆದ ಆ ವ್ಯಕ್ತಿಯೇ ಆ ಪವಾಡ ಪುರುಷರನ್ನ ತಮ್ಮ ಗ್ರಾಮಕ್ಕೆ ಕರೆತಂದರು.
ನರ ದೌರ್ಬಲ್ಯದಿಂದಾಗಿ ಇವರ ಸಹೋದರಿಯ ಆರೋಗ್ಯ ಸ್ಥಿತಿ ಸಂಪೂರ್ಣವಾಗಿ ಏರುಪೇರಾಗಿತ್ತು.
ನರ ದೌರ್ಬಲ್ಯ ಸರ್, ಒಂಥರ ಪಿಡಿಸ್ ಟೈಪ್ ಬರ್ತಾ ಇತ್ತು. ಏನು ಹೆಸರು ದೆಪ್ಪದು ಹಿಂಗಿರೋರು. ನಾವು ಅನ್ಕೊಂಡಿವಿ ಸರ್, ಅದು ಕಂಪ್ಲೀಟ್ ಆಗೈತೆ. ಈಗ ಆರಾಮಿದ್ದಾರೆ ಸರ್. ಈಗ.
ಹೋಟೆಲ್ನಲ್ಲಿ ಕೆಲಸ ಮಾಡಿಕೊಂಡು ಓದಿದಂತಹ ಆ ಪವಾಡ ಪುರುಷರ ಪವಾಡಗಳಿಂದಾಗಿ ದೊಡ್ಡ ಆಫೀಸರ್ ಆದಂತಹ ಗ್ರಾಮಕ್ಕೆ ಆ ಪವಾಡ ಪುರುಷನ್ನ ಕರೆತಂದಂತಹ ಆ ವ್ಯಕ್ತಿಯಾದರೂ ಯಾರು ಅಂದ್ರೆ ಪ್ರೊಫೆಸರ್ ತಿಪ್ಪೇಸ್ವಾಮಿಯವರು. ನಾವು ಆ ಗ್ರಾಮಕ್ಕೆ ಹೋಗಿ ಆ ಪವಾಡ ಪುರುಷರನ್ನ ಭೇಟಿ ಮಾಡಿಸಿರೆಂದು ಕೇಳಿದೆವು. ಅದಕ್ಕೂ ಮುಂಚೆ ನಿಮ್ಮ ಜೀವನದಲ್ಲಿ ಎದುರಾದಂತಹ ಚಕಿತಗಳನ್ನ ವಿವರಿಸಿರೆಂದು ಕೇಳಿತ್ತು.
ಯಾರೋ ಒಬ್ಬರು ಸಹಾಯದಿಂದ ನಾನು ಹೋಟ್ಲಲ್ಲಿ ಕೆಲಸಕ್ಕೆ ಸೇರ್ಕೊಂಡೆ. ನಾನು Davanagere ಯಲ್ಲಿ ಹೋಟ್ಲಲ್ಲಿ ಕೆಲಸ ಮಾಡ್ತಾ ಡಿಗ್ರಿ ಮಾಡಿದೆ.
ಎಲ್ಲಿ, ಯಾವ ಊರಲ್ಲಿ?
ಆಮೇಲೆ MA economics seat ಸಿಕ್ತು Davanagere ಯಲ್ಲಿ. ಹಾಗೆ ಓದ್ತಾ ಪ್ರಾರಂಭ ಮಾಡಿದೆ. ಅದೇ ಹೋಟ್ಲಲ್ಲಿ ಕೆಲಸ ಮಾಡ್ತಿದ್ದೆ.
ಗುರುವಿನ ಪವಾಡದಿಂದ ಮೈಸೂರಿನ ಸುತ್ತೂರಿನ ಮಠವನ್ನ ಸೇರಿದ ಉನ್ನತ ಶಿಕ್ಷಣವನ್ನ ಮುಂದುವರಿಸುವುದರ ಜೊತೆಗೆ ಲೆಕ್ಚರರ್ ಆಗಿ ಕೆಲಸ ಮಾಡಿದ. ಬಿಡುವಿನ ವೇಳೆ ಮಹಾನಂದಿ ಪತ್ರಿಕೆಗೆ ಬರೆಯಲು ಆರಂಭಿಸಿದ ಪ್ರೊಫೆಸರ್ ತಿಪ್ಪೇಸ್ವಾಮಿಯವರ ಜೀವನದಲ್ಲಿ ಆ ಪವಾಡ ಪುರುಷರು ಜೀವನವೇ ಬದಲಾಗುವಂತಹ ಪವಾಡವನ್ನ ಎದುರಾಗಿಸಿಬಿಟ್ಟರು. ಅಂತಹ ಪವಾಡವೇ ಸಂದೇಶ್ ನಾಗರಾಜರವರಿಂದ ಅಂಬರೀಷ್ ರವರು ಪರಿಚಯವಾಗಿದ್ದು, ಪರಿಚಯವು ಸ್ನೇಹವಾಗಿ ಮಾರ್ಪಾಡಾಗಿದ್ದು, ಆರಂಭದ ದಿನಗಳಲ್ಲಿ ರಾಜಕೀಯ ಭಾಷಣಗಳನ್ನ ಬರೆದುಕೊಡಲು ಆರಂಭಿಸಿದ್ದು.
ಅವ್ರ ಫ್ಯಾಮಿಲಿ ಎಲ್ಲ ಅಗ್ರಿಕಲ್ಚರ್ ಫ್ಯಾಮಿಲಿ. ಅವ್ರದ್ದು 3 ಎಕರೆ 25 ಗುಂಟೆ ಜಮೀನಿತ್ತು ದೊಡ್ಡ ಅರಸೀಕೆರೆಯಲ್ಲಿ. ನಿಜವಾಗ್ಲೂ ಅಷ್ಟೇ ಇದ್ದಿದ್ದು. ಅವ್ರಿಗೆ ಜಮೀನುಗಳು ಮಾಡಬೇಕು, ಆಸ್ತಿಗಳು ಮಾಡಬೇಕು, ಬಿಲ್ಡಿಂಗ್ಗಳು ಕಟ್ಟಬೇಕಂತ ನಿಜಕ್ಕೂ ಆಸೆ ಇರಲಿಲ್ಲ. ನಾವು ಜೊತೆ ಕೆಲಸ ಮಾಡೋರ್ಗೆ ಹೇಳ್ತಾಯಿದ್ರು, ಏ ನೀವೆಲ್ಲ ಚೆನ್ನಾಗಿರಬೇಕು, ನೀವೆಲ್ಲ ಶ್ರೀಮಂತರಾಗಬೇಕು, ಚೆನ್ನಾಗಿ ಬೆಳಿಬೇಕು ಅನ್ನೋದು ಅವ್ರಿಗೆ ಆಸೆ ಇತ್ತು. ಅವ್ರಿಗೆ ಜಾತಿಯ ವಿಚಾರಗಳು ಗೊತ್ತಿರಲಿಲ್ಲ, ಆಮೇಲೆ ಭೇದ ಭಾವ ಗೊತ್ತಿರಲಿಲ್ಲ. ಆ ಫ್ರೆಂಡ್ಶಿಪ್ ಅಂದರೆ ಈ ಪ್ರಪಂಚದಲ್ಲಿ ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಅಂಬರೀಷ್ ಬಿಟ್ಟರೆ ಇನ್ನೊಂದು ಹೆಸರು ಇಲ್ಲ.
ಅಂಬರೀಷ್ ರವರು ರಾಜಕೀಯ ರಂಗಕ್ಕೆ ಕಾಲಿರಿಸಿದ ನಂತರ ಅವರು ಜೀವನ ಬದಲಿಸುವಂತಹ ಒಂದು ಸಹಾಯವನ್ನ ಪ್ರೊಫೆಸರ್ ತಿಪ್ಪೇಸ್ವಾಮಿಯವರಿಗೆ ಮಾಡಿದ್ರು. ಆ ಸಹಾಯವೇ ಉಪನ್ಯಾಸಕರಾಗಿ ಕೆಲಸ ಮಾಡುತ್ತಿದ್ದ ತಿಪ್ಪೇಸ್ವಾಮಿಯವರನ್ನ ಸರ್ಕಾರಕ್ಕೆ ಡೆಪ್ಯುಟೇಷನ್ ಮಾಡಿಸಿತ್ತು. ಡಾಕ್ಟರ್ ಪರಮೇಶ್ವರ್, ಚೆಲುವರಾಯಸ್ವಾಮಿ ಸೇರಿದಂತೆ ನಾನಾ ಸಚಿವರುಗಳಿಗೆ ಸ್ಪೆಷಲ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸಿದ್ದು.
ಪ್ರೊಫೆಸರ್ ತಿಪ್ಪೇಸ್ವಾಮಿಯವರ ಜೀವನದಲ್ಲಿ ಊಹೆಗೂ ನಿಲುಕದ ಅಚ್ಚರಿಗಳನ್ನು ಎದುರಾಗಿಸಿದ ಆ ಪವಾಡ ಪುರುಷರು ಅದೊಂದು ದಿನ ಮನೆಗೆ ಬಂದು, ನಾನು ನಿನ್ನ ಗ್ರಾಮಕ್ಕೆ ಬರುತ್ತೇನೆಂದರು.
ಪ್ರೊಫೆಸರ್ ತಿಪ್ಪೇಸ್ವಾಮಿಯವರ ಮನೆಗೆ ಬಂದು ನಾನು ನಿನ್ನ ಗ್ರಾಮಕ್ಕೆ ಬರುತ್ತೇನೆಂದು ಹೇಳಿದ ನಂತರ ಎದುರಾದ ಚಕಿತವೇನು?
ನಾನು ನಿನ್ನ ಗ್ರಾಮಕ್ಕೆ ಬರುತ್ತೇನೆ, ನಾನು ಅಲ್ಲಿ ಇರಲು ಒಂದು ತಾಣವನ್ನ ಸಿದ್ಧಪಡಿಸೆಂದು ಮನೆಗೆ ಬಂದು ಆ ಪವಾಡ ಪುರುಷರು ಪ್ರೊಫೆಸರ್ ತಿಪ್ಪೇಸ್ವಾಮಿಯವರಿಗೆ ಹೇಳಲು ನಿಂತ ನಂತರ ತಿಪ್ಪೇಸ್ವಾಮಿಯವರು ಮೊದಲಿಗೆ ಆ ವಿಚಾರವನ್ನ ತಮ್ಮ ಮಡದಿಗೆ ತಿಳಿಸಿದ್ರು ಮತ್ತು ಮಗಳು ಸ್ವಾತಿ ತಿಪ್ಪೇಸ್ವಾಮಿಯವರಿಗೆ ತಿಳಿಸಿದ್ರು. ಅದೊಂದು ದಿನ ಪ್ರೊಫೆಸರ್ ತಿಪ್ಪೇಸ್ವಾಮಿಯವರು ಆ ಪವಾಡ ಪುರುಷರನ್ನ ತಮ್ಮ ಗ್ರಾಮಕ್ಕೆ ಕರೆತಂದು ಬಿಟ್ಟರು. ಹಾಗೆ ಗ್ರಾಮಕ್ಕೆ ಬಂದ ಆ ಪವಾಡ ಪುರುಷರಾದ್ರೂ ಯಾರು ಅಂದ್ರೆ Shirdi SaiBaba.
ಶರಣಂ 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 ಸಾಯಿ ಶರಣಂ. ಭುವನಂ ಗಗನಂ ಅಖಿಲಂ ಸಕಲಂ ಸಾಯಿ ಚರಣಂ. ಅಣುರೇಣುವಿನಲ್ಲಿ ನೀನಿರುವೆ, ಭಜರೆ ಭಜರೆ ಬಾಬಾ. ತೃಣ ಮಾತ್ರನು ನಾನಾಗಿರುವೆ, ಜಯರೇ ಜಯರೇ ಬಾಬಾ.
ನಂತರ ಅವರಿಂದ ಪವಾಡಗಳು ಎದುರಾದ ನಂತರ ಉಮೇಶ್ ರವರು ಮಂದಿರದ ಹಿಂದೆ ಇರುವ ಜಾಗವನ್ನ ದಾಸೋಹ ಭವನಕ್ಕಾಗಿ ದಾನ ಕೊಟ್ಟು ಬಿಟ್ಟರು.
ಭುವನಂ ಗಗನಂ ಅಖಿಲಂ ಸಕಲಂ ಸಾಯಿ.
ಬಾಬಾ ಬಂದು ಆ ಗ್ರಾಮದಲ್ಲಿ ನೆಲೆ ನಿಂತ ನಂತರ ಮಂದಿರದ ಸಮಾರಂಭಕ್ಕಾಗಿ ಜಾಗ ಹುಡುಕುತ್ತಿದ್ದಾಗ ಆ ವಿಷಯವು ಗೊಂದಲವಾಗಿದ್ದಾಗ ಒಂದು ಅಚ್ಚರಿ ಎದುರಾಯಿತು. ಆ ಅಚ್ಚರಿಯೇ ಏಕಾಏಕಿ ಒಂದು ಸರ್ಪ ಬಂದಿದ್ದು, ಒಂದು ಜಾಗಕ್ಕೆ ಹೋಗಿ ಹೆಡೆ ಎತ್ತಿ ನಿಂತದ್ದು. ತದನಂತರ ಅಲ್ಲೇ ಆ ಸಮಾರಂಭವನ್ನ ಮಾಡಿದ್ದು. ವೀರೇಶ್ ಎಂಬ ಆ ವ್ಯಕ್ತಿಗೆ ಚಿಕ್ಕಂದಿನಿಂದ ಮಾತಿಲ್ಲ. ಬಾಬಾ ಗ್ರಾಮಕ್ಕೆ ಬಂದ ನಂತರ ಇವರು ಪ್ರತಿದಿನ ಬಾಬಾರನ್ನ ಪೂಜಿಸಲು ನಿಂತ ನಂತರ ಇದೀಗ ಒಂದು ಅಚ್ಚರಿ ಎದುರಾಗಿದೆ. ಆ ಅಚ್ಚರಿಯೇ ಕೆಲವೊಂದು ಮಾತುಗಳನ್ನ ಆಡಲು ಆರಂಭಿಸಿರುವುದು.
2, 4, 7, 8,
ಕಾಣಿಸ್ತಾರ?
ನನಗೆ ಡೈಲಿ SaiBaba ಕಣ್ಣಲ್ಲೇ ಕಾಣ್ತಾ ಇದ್ದಾರೆ ಅಂತ.
ಕಾಣಿಸ್ತಾ ಇದ್ದಾರೆ. ಬಾಬಾ ಇದ್ದಾರೆ. ಇವಾಗ ಮಾತಾಡ್ತೀರಾ? ಎಷ್ಟು?
ರೆಕಾರ್ಡಲ್ಲಿ ಇಷ್ಟು ವರ್ಷ ಇತಿಹಾಸದಲ್ಲಿ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ. ನಾನು ಎಲ್ಲೂ ಸಸ್ಪೆಂಡ್ ಆಗಿಲ್ಲ, ಎಲ್ಲೂ ಡಿಸ್ಮಿಸ್ ಆಗಿಲ್ಲ, ಎಲ್ಲೂ ಡಿಸಿಪ್ಲಿನರಿ ಆಕ್ಷನ್ಸ್ ಇನಿಷಿಯೇಟ್ ಆಗಿರೋದು ನನ್ನ ಸರ್ವಿಸ್ನಲ್ಲೇ ಇಲ್ಲ. ಅದು ಎಲ್ಲ ಬಾಬನ ಪ್ರೇರಣೆ. ಅಂಥ ಸಂದರ್ಭದಲ್ಲೆಲ್ಲ ನಾನು ಬಾಬನಿಗೆ ಕಾಲಿಗೆ ನಮಸ್ಕಾರ ಮಾಡಿ ಕೂತ್ಕೊಂಡ್ಬಿಡ್ತಿದ್ದೆ, ಪ್ರಾರ್ಥನೆ ಮಾಡ್ತಿದ್ದೆ, ಪುಸ್ತಕ ಓದ್ತಿದ್ದೆ. ಈಗಲೂ ಬಾಬನ ಪುಸ್ತಕ ನಾನು ಓದಿದೆ, ಆ ಸಚ್ಚರಿತ್ರ ನಾನು ಓದಿದೆ, ಆಚೆಗೂ ನಾನು ಹೋಗೋದಿಲ್ಲ. ಬೆಳಿಗ್ಗೆನಾದ್ರು ಹೋಗ್ಬೇಕು ಅಥವಾ ಸಂಜೆ ಲೇಟಾಗಿ ಬಂದ್ರಾದರೂ ನಾನು ಓದಬೇಕು. ಆವಾಗ ನನಗೆ ತೃಪ್ತಿ ಸಿಗುತ್ತೆ. ಆಮೇಲೆ ನಾನು ಬಾಬಾ ನಾವು ಕಾನ್ವರ್ಸೇಷನ್ಸ್ ಮಾಡ್ತಾನೆ ಇರ್ತೀವಿ, ಮಾತಾಡ್ತಾನೆ ಇರ್ತೀವಿ, ತುಂಬ ಚೆನ್ನಾಗೇ ಮಾತಾಡ್ತಾ ಇರ್ತೀವಿ.
ಹೌದಾ? ಹೆಂಗೆ ಹೆಂಗೆ?
ನಾವು ನೀವು ಹೇಗೆ ಮಾತಾಡ್ತೇವೆ ಹಂಗೆ ಬಾಬಾ ನಾವು ಮಾತಾಡಿದ್ದೀವಿ.
ಗ್ರಾಮಕ್ಕೆ ಬಂದು ಪವಾಡಗಳನ್ನು ಎದುರಾಗಿಸುತ್ತಿರುವ Shirdi ಸಾಯಿಬಾಬರು ನೆಲೆಯಾಗಿರುವ ಆ ಗ್ರಾಮ ಆದರೂ ಯಾವುದು ಅಂದ್ರೆ ಆ ಗ್ರಾಮದ ಹೆಸರು Sokke ಅಂತ. Davanagere ಜಿಲ್ಲೆ ಜಗಳೂರು ತಾಲೂಕಿನಲ್ಲಿದೆ ಈ Sokke ಗ್ರಾಮ. Shirdi SaiBaba ನೆಲೆ ನಿಂತು ಅಚ್ಚರಿಗಳನ್ನ ಎದುರಾಗಿಸುತ್ತಿರುವ ತಾಣ.
ನಿತ್ಯ ನಿರಂಜನ ನಿರ್ಮಲನೆ ಸಾಯಿ, ನಿತ್ಯ ನಿರಂಜನ ನಿರ್ಮಲನೆ, ತೋರಿಸು ನೀ ಕರುಣ.
ಗಂಗ ಜಟಾಧರ ಗೌರಿ ಶಂಕರ ಗಿರಿಜಾ ಮನೋರಮಣ.
Davanagere ಜಿಲ್ಲೆ ಜಗಳೂರು ತಾಲೂಕಿನಲ್ಲಿರೋ Sokke ಗ್ರಾಮದಲ್ಲಿ ನೆಲೆಯಾಗಿರೋ Shirdi ಸಾಯಿಬಾಬಾರಿಂದ ನಡೆದಂತಹ ನಡೆಯುತ್ತಿರುವಂತಹ ಪವಾಡಗಳಿಗೆ ಲೆಕ್ಕವಿಲ್ಲ. ಇಂತಹ ಮಾತುಗಳಿಗೆ ಎದುರಾಗುತ್ತಿರುವ ಊಹೆಗೂ ಮೀರಿದ ಅಚ್ಚರಿಗಳೇ ಸಾಕ್ಷಿ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ HeeguUnte.
ನಮಸ್ಕಾರ, the deep dive ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಕರ್ನಾಟಕದ ಒಂದು ಹಳ್ಳಿಯಲ್ಲಿ ನಡೆದಿದೆ ಅಂತ ಹೇಳಲಾಗ್ತಿರೋ ಕೆಲವು ಒಂಥರ ನಂಬೋಕೆ ಕಷ್ಟ ಆಗಬಹುದಾದ ಘಟನೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಹೌದು.
ಯೋಚನೆ ಮಾಡಿ, ಒಂದು ಹಳ್ಳಿ, ಅಲ್ಲಿ ತುಂಬಾ ಬರಗಾಲ, ನೀರೇ ಇಲ್ಲ, ಜನ ಕಷ್ಟಪಡ್ತಿದ್ದಾರೆ. ಆವಾಗ ಇದ್ದಕ್ಕಿದ್ದ ಹಾಗೆ ಒಬ್ರು ನಿಗೂಢ ವ್ಯಕ್ತಿ ಬರ್ತಾರೆ. ಅವರು ಹೇಳಿದ ಕಡೆ ಬೋರ್ವೆಲ್ ಹಾಕಿದ್ರೆ ನೀರ್ ಬರುತ್ತೆ. 40 ವರ್ಷದಿಂದ ತುಂಬದೇ ಇದ್ದ ಕೆರೆ ತುಂಬಿ ಹೋಗತ್ತೆ. ಇದೆಲ್ಲ ಹೇಗೆ ಸಾಧ್ಯ ಆಯ್ತು?
ಹೌದು, ಇದು ಆಕ್ಚುಲಿ Sokke ಅನ್ನೋ ಗ್ರಾಮದ ಕಥೆ ಇದು.
Sokke Davanagere ಜಿಲ್ಲೆ ಅಲ್ವಾ?
ಹೌದು, Davanagere ಜಿಲ್ಲೆ ಜಗಳೂರು ತಾಲೂಕು. ಈ ವರದಿಯಲ್ಲಿ ಅಂದ್ರೆ ಬರೀ ಘಟನೆಗಳಲ್ಲ, ಜನರ ನಂಬಿಕೆ, ಅವರ ಅನುಭವಗಳು ಮತ್ತೆ ಕೆಲವೊಮ್ಮೆ ತರ್ಕಕ್ಕೆ ಸಿಗದ ವಿಷಯಗಳೂ ಇವೆ.
ಸರಿ, ಸೊ ನಮ್ಮ ಇವತ್ತಿನ ಉದ್ದೇಶ ಈ ವರದಿಯನ್ನ ನೋಡಿ ಇದರ ಹಿಂದಿನ ಕಥೆಯೇನು, ಇದರ ಪರಿಣಾಮ ಏನು ಅಂತ ಅರ್ಥ ಮಾಡ್ಕೊಳ್ಳೋದು.
ಖಂಡಿತ. ಕೇವಲ ಘಟನೆಗಳನ್ನ ಲಿಸ್ಟ್ ಮಾಡೋದಲ್ಲ, ಆದರೆ ಹಿಂದಿನ ಆ ಸಾಮಾಜಿಕ, ಮಾನಸಿಕ ಅಂಶಗಳನ್ನು ನೋಡೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಆ ಗ್ರಾಮದ ಪರಿಸ್ಥಿತಿ ಹೇಗಿತ್ತು ಅಂತ ವರದಿ ಹೇಳುತ್ತೆ. ನೀರಿನ ಸಮಸ್ಯೆ ಅಂದ್ರಲ್ಲ, ಎಷ್ಟು ಗಂಭೀರವಾಗಿತ್ತು?
ತುಂಬಾನೇ ಗಂಭೀರವಾಗಿತ್ತು ಅಂತೆ. ಅಂದ್ರೆ ವರದಿಲಿ ಹೇಳೋ ಪ್ರಕಾರ ತುಂಬಾ ಬೋರ್ವೆಲ್ಗಳನ್ನು ಹಾಕಿದ್ರೂ ನೀರು ಬಂದಿರಲಿಲ್ಲ. ಕುಡಿಯೋ ನೀರಿಗೂ ಒಂದು ಥರ ತತ್ವಾರ ಇತ್ತು.
ಓ, ಜನ, ಜಾನುವಾರು ಎಲ್ಲರಿಗೂ ಕಷ್ಟ ಆಗಿರ್ಬೇಕಲ್ವೇ?
ಹೌದು ಹೌದು, ಪರಿಸ್ಥಿತಿ ತುಂಬಾ ಹತಾಶದಾಯಕವಾಗಿತ್ತು ಅಂತ ವರದಿಯಲ್ಲಿದೆ.
ಇಂಥ ಟೈಮ್ನಲ್ಲೇ ಆ ನಿಗೂಢ ವ್ಯಕ್ತಿ ಬರೋದು. ಅವರ ಬಗ್ಗೆ ಏನ್ ಗೊತ್ತಾಯ್ತು?
ಸರಿ ಹೇಳಿದ್ರಿ. ಆ ವ್ಯಕ್ತಿ ಬಂದು ಗ್ರಾಮದ ಹೊರಗಡೆ ಒಂದು ಬೇವಿನ ಮರ ಇತ್ತಂತೆ, ಅದರ ಕೆಳಗಡೆ ವಾಸ ಶುರು ಮಾಡಿದ್ರು ಅಂತ ವರದಿಯಲ್ಲಿ ಹೇಳಿದ್ದಾರೆ.
ಬೇವಿನ ಮರದ ಕೆಳಗೇನಾ?
ಹ್ಞೂ, ಅವರ ಹಿನ್ನೆಲೆ ಏನು, ಎಲ್ಲಿಂದ ಬಂದರು ಅಂತ ಯಾರಿಗೂ ಗೊತ್ತಿರಲಿಲ್ವಂತೆ.
ಆಮೇಲೆ ಜನ ಹೋಗಿ ಮಾತಾಡಿಸಿದ್ರಾ? ನೀರಿನ ಸಮಸ್ಯೆ ಬಗ್ಗೆ ಹೇಳಿದ್ರಾ?
ಹೌದು, ಗ್ರಾಮಸ್ಥರು ಹೋಗಿ ತಮ್ಮ ಕಷ್ಟವನ್ನ ಹೇಳ್ಕೊಂಡಾಗ ಅವರು ಅದೇ ಬೇವಿನ ಮರದ ಹತ್ರ ಒಂದು ಜಾಗ ತೋರಿಸಿ ಇಲ್ಲಿ ಬೋರ್ವೆಲ್ ಹಾಕಿ ಅಂತ ಹೇಳಿದ್ರಂತೆ.
ಇಷ್ಟು ಬರಗಾಲದಲ್ಲಿ ಬೇರೆ ಎಲ್ಲ ಬೋರ್ವೆಲ್ ಫೇಲ್ ಆಗಿದ್ದಾಗ ಇವರು ಹೇಳಿದ ಜಾಗದಲ್ಲಿ ನೀರ್ ಬಂತಾ?
ಅದೇ ಆಶ್ಚರ್ಯ. ವರದಿ ಪ್ರಕಾರ ಅಲ್ಲಿ ಬೋರ್ವೆಲ್ ಹಾಕಿದಾಗ ಆಹಾ, ಯಥೇಚ್ಛವಾಗಿ ನೀರು ಸಿಕ್ಕಿದೆ.
ನಿಜಾನಾ? ಇದು ಗ್ರಾಮಸ್ಥರಿಗೆ ದೊಡ್ಡ ವಿಷಯ ಆಗಿರ್ಬೇಕಲ್ಲ.
ಖಂಡಿತ, ಒಂಥರ ಪವಾಡಾನೆ ನಡೆದ ಹಾಗೆ ಅವ್ರಿಗನ್ಸುರುತ್ತೆ. ಆ ನಂಬಿಕೆ, ಭರವಸೆ ಇದೆಯಲ್ಲ, ಅದು ಕಷ್ಟದಲ್ಲಿರೋ ಜನರಿಗೆ ದೊಡ್ಡ ಶಕ್ತಿ ಕೊಡುತ್ತೆ.
ಹೌದು.
ಅಷ್ಟೇ ಅಲ್ಲ, ಇದರ ನಂತರ ದೊಡ್ಡ ಮಳೆ ಬಂದು ಸುಮಾರು 40 ವರ್ಷದಿಂದ ನೀರೇ ಕಂಡಿರ್ದ ಗುಡಿಮಾಕುಂಟಿ ಕೆರೆ ಅಂತ ಒಂದು ಕೆರೆ ಇತ್ತಂತೆ, ಅದು ಪೂರ್ತಿ ತುಂಬಿ ಹರಿದಿದೆ ಅಂತ ವರದಿ ಹೇಳುತ್ತೆ.
ಓ, ಅಂದ್ರೆ ಆ ವ್ಯಕ್ತಿ ಬಂದಿದ್ದಕ್ಕೂ ನೀರು ಬಂದಿದ್ದಕ್ಕೂ ಮಳೆ ಬಂದಿದ್ದಕ್ಕೂ ಜನ ಸಂಬಂಧ ಕಲ್ಪಿಸಿರೋದು ಸಹಜನೇ ಅಲ್ವಾ?
ಹೌದು, ಜನ ಅದನ್ನ ಆ ವ್ಯಕ್ತಿಯ ಪ್ರಭಾವ ಅಂತಲೇ ನಂಬಿದ್ದಾರೆ.
ಇದು ಸಾಮೂಹಿಕವಾಗಿ ನಡೆದ ಘಟನೆ ಆಯಿತು. ವೈಯಕ್ತಿಕವಾಗಿಯೂ ಏನಾದ್ರೂ ಪವಾಡಗಳು ನಡೀತು ಅಂತ ವರದಿಯಲ್ಲಿದ್ಯಾ?
ಇದೆ. ಮುಖ್ಯವಾಗಿ ಎರಡು ಕೇಸ್ಗಳನ್ನ ವರದಿ ಉಲ್ಲೇಖ ಮಾಡುತ್ತೆ. ಒಬ್ರು ಪ್ರಸನ್ನ ಮತ್ತು ಕಾವ್ಯ ಅಂತ ದಂಪತಿ.
ಓಕೆ.
ಅವರಿಗೆ ಸುಮಾರು 22 ವರ್ಷ ಮಕ್ಕಳಾಗಿರ್ಲಿಲ್ವಂತೆ. ಅವರು ಈ ವ್ಯಕ್ತಿಯನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆದ ಮೇಲೆ ಗಂಡು ಮಗು ಜನಿಸಿದೆ ಅಂತ ಅವ್ರು ನಂಬ್ತಾರೆ.
22 ವರ್ಷಗಳ ನಂತರನ ಇದು ಒಂದು. ಇನ್ನೊಂದು
ಇನ್ನೊಂದು, ರಾಜಪ್ಪ ಅಂತ ಒಬ್ಬರ ಮಗ, ಅವನು ಓದಿನ ಕಡೆ ಗಮನ ಕೊಡ್ತಿರ್ಲಿಲ್ವಂತೆ.
ಸರಿ.
ಆದರೆ ಈ ವ್ಯಕ್ತಿಯನ್ನ ಭೇಟಿಯಾದ ಮೇಲೆ ಆ ಹುಡುಗ ಚೆನ್ನಾಗಿ ಓದಿ PUCಯಲ್ಲಿ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ ಈಗ ಧಾರವಾಡದಲ್ಲಿರೋ ಒಳ್ಳೆ ಕಾಲೇಜಲ್ಲಿ ಓದ್ತಿದ್ದಾನೆ ಅಂತ ವರದಿಯಲ್ಲಿ ಹೇಳಲಾಗಿದೆ.
ಅಬ್ಬಾ.
ಅಂದ್ರೆ ಶಿಕ್ಷಣದ ಮೇಲೂ ಪ್ರಭಾವ ಬೀರಿದ ಹಾಗಾಯ್ತು. ಇಷ್ಟೆಲ್ಲ ಆದ್ರೂ ಆ ವ್ಯಕ್ತಿ ಯಾರು ಅಂತ ಗೊತ್ತಾಗ್ಲಿಲ್ವಾ?
ಅದೇ ಕ್ಯೂರಿಯಾಸಿಟಿ. ವರದಿಯಲ್ಲಿ ಆಮೇಲೆ ಗೊತ್ತಾಗುತ್ತೆ, ಅವರನ್ನ ಆ ಗ್ರಾಮಕ್ಕೆ ಕರ್ಕೊಂಡು ಬಂದವರು ಯಾರು ಅನ್ನೋದು ಮುಖ್ಯ ಇಲ್ಲಿ.
ಓ, ಹಾಗಿದ್ರೆ ಅವರನ್ನು ಯಾರೋ ಕರ್ಕೊಂಡ್ ಬಂದಿದ್ದಾರಾ? ಯಾರವರು?
ಅವರೇ ಪ್ರೊಫೆಸರ್ ತಿಪ್ಪೇಸ್ವಾಮಿ ಅಂತ. ಅವರ ಕಥೆನೇ ಒಂದು ರೋಚಕವಾಗಿದೆ ಗೊತ್ತಾ?
ಪ್ರೊಫೆಸರ್ ತಿಪ್ಪೆಸ್ವಾಮಿ ಅವರೇ ಈ ವ್ಯಕ್ತಿಯನ್ನ ಕರೆತಂದಿದ್ದು. ಅವರ ಹಿನ್ನೆಲೆ ಏನು?
ವರದಿ ಪ್ರಕಾರ ತಿಪ್ಪೇಸ್ವಾಮಿಯವರು ತುಂಬಾ ಬಡತನದಿಂದ ಬಂದವರು. ಅಂದ್ರೆ ಹೋಟೆಲ್ನಲ್ಲಿ ಸಪ್ಲೈಯರ್ ಕೆಲಸ ಮಾಡ್ಕೊಂಡು ಓದಿದ್ರಂತೆ.
ಹೌದಾ?
ಹೌದು. ಇದೇ ನಿಗೂಢ ವ್ಯಕ್ತಿಯ ಆಶೀರ್ವಾದ ಮಾರ್ಗದರ್ಶನದಿಂದ ಕಷ್ಟಪಟ್ಟು ಓದಿ ಕೊನೆಗೆ ರಾಜ್ಯ ಸರ್ಕಾರದ ಉನ್ನತ ಅಧಿಕಾರಿಯಾಗಿ ವಿಧಾನಸೌಧದಲ್ಲೆಲ್ಲ ಕೆಲಸ ಮಾಡಿದ್ರಂತೆ.
ಅದ್ಭುತ! ಅಂದ್ರೆ ಹೋಟೆಲ್ ಹುಡುಗ ಸರ್ಕಾರಿ ಅಧಿಕಾರಿಯಾದ ಕಥೆ.
ಹೌದು. ಅಷ್ಟೇ ಅಲ್ಲ, ಅವರ ತಂಗಿಗೇನೂ ನರದೌರ್ಬಲ್ಯ ಅಂದ್ರೆ ಪಿಟ್ಸ್ ತರಹದ ಸಮಸ್ಯೆ ಇತ್ತಂತೆ. ಅದೂ ಕೂಡ ಇವರ ಪ್ರಭಾವದಿಂದ ವಾಸಿಯಾಗಿದೆ ಅಂತ ತಿಪ್ಪೇಸ್ವಾಮಿಯವರು ನಂಬುತ್ತಾರೆ.
ಓ, ಇವರು ಅಂಬರೀಷ್ ಅವ್ರಿಗೂ ಆಪ್ತರಾಗಿದ್ರು ಅಂತ ಕೇಳಿದ್ದೆ.
ಹೌದು, ವರದಿಯಲ್ಲಿ ಉಲ್ಲೇಖ ಇದೆ. ಅಂಬರೀಷ್ ಅವರಿಂದ ಹಿಡಿದು ಹಲವು ಮಂತ್ರಿಗಳಿಗೆ ವಿಶೇಷ ಅಧಿಕಾರಿಯಾಗಿ ಅವರ ಭಾಷಣ ಬರೆಯೋ ಕೆಲಸ ಎಲ್ಲ ಮಾಡಿದ್ದಾರೆ.
ಹಾಗಿದ್ರೆ ಇಷ್ಟು ಓದಿದ ಅನುಭವಸ್ಥರಾದ ಪ್ರೊಫೆಸರ್ ತಿಪ್ಪೇಸ್ವಾಮಿಯವರೇ ಈ ನಿಗೂಢ ವ್ಯಕ್ತಿಯಲ್ಲಿ ಅಷ್ಟು ನಂಬಿಕೆ ಇಟ್ಟಿದ್ದಾರೆ ಅಂದ್ರೆ ಆ ವ್ಯಕ್ತಿ ಯಾರು ಅಂತ ಕೊನೆಗೂ ಗೊತ್ತಾಯ್ತಾ?
ಹೌದು, ವರದಿಯ ಕೊನೆಯಲ್ಲಿ ಆ ರಹಸ್ಯ ಗೊತ್ತಾಗುತ್ತೆ. ಒಂದು ದಿನ ಆ ನಿಗೂಢ ವ್ಯಕ್ತಿ ತಿಪ್ಪೇಸ್ವಾಮಿ ಅವರ ಮನೆಗೆ ಬಂದು, ನಾನ್ ನಿನ್ನ ಹಳ್ಳಿ Sokke ಗೆ ಬರ್ತೀನಿ, ಅಲ್ಲಿ ನನಗೊಂದು ಜಾಗ ರೆಡಿ ಮಾಡು ಅಂತ ಹೇಳಿರಂತೆ.
ಹೋ,
ಆ ವ್ಯಕ್ತಿಯೇ Shirdi SaiBaba ಅಂತ ಪ್ರೊಫೆಸರ್ ತಿಪ್ಪೇಸ್ವಾಮಿ ಮತ್ತೆ ಗ್ರಾಮಸ್ಥರು ನಂಬುತ್ತಾರೆ.
Shirdi ಸಾಯಿಬಾಬಾನಾ? ಓ ಮೈ ಗಾಡ್! ಇದು ನಿಜಕ್ಕೂ ಅನಿರೀಕ್ಷಿತ ತಿರುವು.
ಹೌದು, ಇದು ವರದಿಯಲ್ಲಿ ಹೇಳಿರೋ ಮಾಹಿತಿ.
ಆಮೇಲೆ ಬಾಬಾ ಬಂದ ಮೇಲೆ ಗ್ರಾಮದಲ್ಲಿ ಏನೇನಾಯ್ತು?
ಬಾಬಾರ ಹೆಸರಲ್ಲಿ ಒಂದು ಮಂದಿರ ನಿರ್ಮಾಣಕ್ಕೆ ತಯಾರಿ ನಡೀತು. ಉಮೇಶ್ ಅಂತ ಒಬ್ಬ ಭಕ್ತರು ದಾಸೋಹ ಭವನಕ್ಕೆ ಜಾಗ ಕೊಟ್ರಂತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ಘಟನೆ ಅಂದ್ರೆ, ಮಂದಿರ ಕಟ್ಟೋಕೆ ಜಾಗ ಗುರುತಿಸುವಾಗ ಒಂದು ಹಾವು ಬಂದು ಹೆಡೆ ಎತ್ತಿ ನಿಂತ್ಕೊಂಡಿತ್ತಂತೆ. ಅದನ್ನೇ ಸ್ಥಳ ಅಂತ ನಿರ್ಧರಿಸಿದ್ರು ಅಂತ ವರದಿ ಹೇಳುತ್ತೆ.
ಅದ್ಭುತ. ಬೇರೇನಾದ್ರೂ ಘಟನೆಗಳು?
ಇದೆ. ವೀರೇಶ್ ಅಂತ ಒಬ್ಬ ಹುಟ್ಟುಮೂಗ ಹುಡುಗ ಇದ್ನಂತೆ. ಅವನು ಬಾಬಾರ ಪೂಜೆ ಪ್ರಾರ್ಥನೆ ಎಲ್ಲ ಶುರುವಾದ್ಮೇಲೆ ಕೆಲವು ಶಬ್ದಗಳನ್ನ ಹೇಳೋಕ್ ಶುರು ಮಾಡಿದಾನೆ ಅಂತ ಕೂಡ ವರದಿಯಲ್ಲಿದೆ.
ಹೌದಾ? ಇದೇ ನಂಬಿಕೆ ವಿಷಯ ಅಲ್ವಾ?
ಹೌದು, ಇದೆಲ್ಲ ವರದಿಯಲ್ಲಿ ಗ್ರಾಮಸ್ಥರು ಮತ್ತು ತಿಪ್ಪೇಸ್ವಾಮಿಯವರು ಹಂಚಿಕೊಂಡಿರೋ ಅನುಭವಗಳು. ತಿಪ್ಪೇಸ್ವಾಮಿಯವರು ಇವತ್ತಿಗೂ ಪ್ರತಿದಿನ ಸಾಯಿ ಸಚ್ಚರಿತೆ ಅಂದ್ರೆ ಬಾಬಾರ ಜೀವನ ಚರಿತ್ರೆ ಪಾರಾಯಣ ಮಾಡ್ತಾರಂತೆ. ತಮಗೆ ಬಾಬಾರ ಜೊತೆ ಮಾತಾಡಿದಾಗ ಅನುಭವ ಆಗುತ್ತೆ ಅಂತಾನೂ ಹೇಳಿದ್ದಾರೆ.
ಒಟ್ಟಿನಲ್ಲಿ ಈ ವರದಿ ಹೇಳೋದು ಏನು ಅಂದ್ರೆ, ಒಂದು ಕಷ್ಟದಲ್ಲಿದ್ದ ಗ್ರಾಮ, ಅಲ್ಲಿನ ಜನರ ಜೀವನದಲ್ಲಿ Shirdi ಸಾಯಿಬಾಬಾರ ಪ್ರವೇಶ ಅಂತವರು ನಂಬಿರೋ ಘಟನೆ ದೊಡ್ಡ ಬದಲಾವಣೆ ತಂದಿದೆ ಅನ್ನೋದು.
ಖಚಿತವಾಗಿ. ಇದು ಕೇವಲ ಪವಾಡಗಳ ಪಟ್ಟಿ ತರಹ ಅಲ್ಲ, ಇದು ಹೇಗೆ ಅಂದ್ರೆ ಕಷ್ಟ, ಭರವಸೆ, ಒಬ್ಬ ವ್ಯಕ್ತಿಯ ನಾಯಕತ್ವ, ಪ್ರೊಫೆಸರ್ ತಿಪ್ಪೇಸ್ವಾಮಿ ಅವರದ್ದು, ಮತ್ತೆ ಜನರ ವೈಯಕ್ತಿಕ ಸಾಮೂಹಿಕ ನಂಬಿಕೆಗಳು, ಇವೆಲ್ಲ ಸೇರಿ ಒಂದು ಜಾಗದ, ಒಂದು ಸಮುದಾಯದ ಕಥೆಯನ್ನೇ ರೂಪಿಸಿವೆ ಅನ್ನೋದನ್ನ ತೋರಿಸುತ್ತೆ.
ಹೌದು, ಹೋಟೆಲ್ನಲ್ಲಿ ಕೆಲ್ಸ ಮಾಡ್ತಿದ್ದ ಒಬ್ಬ ಹುಡುಗ ಉನ್ನತ ಅಧಿಕಾರಿಯಾಗಿ ತನ್ನ ಗುರುವನ್ನ ತನ್ನ ಹಳ್ಳಿಗೆ ಕರ್ಕೊಂಡ್ ಬಂದು ಇಡೀ ಗ್ರಾಮದ ಚಿತ್ರಣನೇ ಬದಲಾಯಿಸಿದ ಅನ್ನೋದು ಒಂಥರ ರೋಚಕ ಕಥೆನೇ ಸರಿ.
ಇಲ್ಲಿ ಗಮನಿಸಬೇಕಾದ ಅಂಶ ಏನು ಅಂದ್ರೆ, ಈ ವೈಯಕ್ತಿಕ ಅನುಭವಗಳು, ಸಾಮೂಹಿಕ ನಂಬಿಕೆಗಳು ಇದೆಯಲ್ಲ, ಇವು ಹೇಗೆ ಒಂದು ವಾಸ್ತವವನ್ನೇ ಸೃಷ್ಟಿ ಮಾಡ್ತವೆ ಅಥವಾ ಜನರ ಗ್ರಹಿಕೆಯಲ್ಲಿ ವಾಸ್ತವವನ್ನ ಬದಲಾಯಿಸುತ್ತವೆ ಅನ್ನೋದು.
ನಿಜ, ಇಂಥ ಘಟನೆಗಳು ನಂಬಿಕೆ ಮತ್ತು ವೈಜ್ಞಾನಿಕ ಸತ್ಯಗಳ ನಡುವಿನ ಗೆರೆ ಎಷ್ಟು ಸೂಕ್ಷ್ಮ ಅನ್ನೋದನ್ನ ತೋರಿಸುತ್ತೆ ಅಲ್ವಾ? ಒಂದು ಕಡೆ ಪವಾಡಗಳು, ಇನ್ನೊಂದು ಕಡೆ ಅದಕ್ಕೆ ಕಾರಣ ಹುಡುಕೋ ಪ್ರಯತ್ನ.
ಹೌದು.
ಸರಿ, ಇಂದಿನ ಈ ಚರ್ಚೆ ಕೇಳುಗರಲ್ಲಿ ಕೆಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿರಬಹುದು. ವಿಜ್ಞಾನ ಇಷ್ಟೆಲ್ಲ ಮುಂದುವರೆದಿದೆ, ಆದರೂ ಇಂಥ ಘಟನೆಗಳು, ಇಂಥ ನಂಬಿಕೆಗಳು ಜನರ ಮೇಲೆ ಯಾಕೆಷ್ಟು ಪ್ರಭಾವ ಬೀರುತ್ತವೆ? ಬಹುಶಃ ಇದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡ್ಬೇಕೇನೋ?
ಖಂಡಿತ, ಅದು ಆಲೋಚಿಸಬೇಕಾದ ವಿಷಯವೇ.